ಯಾವ್ದು
ಇವಿಎಂ ವಿಚಾರವಾಗಿ ರಾಜ್ಯ ಸರ್ಕಾರವೇ ಒಂದು ಸರ್ವೆ ಮಾಡಿದೆ. ರಾಜ್ಯದಲ್ಲಿ ಸುಮಾರು 80%ಗೂ ಹೆಚ್ಚು ಜನ ಇವಿಎಂ ಬೇಕು, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬೇಕು ಅಂತೇಳಿ 80%ಗಿಂತ ಜಾಸ್ತಿ ಜನ ಅದನ್ನು ಲೈಕ್ ಮಾಡಿದ್ದಾರೆ. ಇವಿಎಂ ಬೇಕು, ಚೆನ್ನಾಗಿದೆ ಅಂತೇಳಿ. ರಾಹುಲ್ ಗಾಂಧಿ ಸೇರಿದಂಗೆ ಸಾಕಷ್ಟು ಜನ ಇವಿಎಂ ವಿರುದ್ಧನೇ ಆರೋಪ ಮಾಡಿದ್ರು, ವೋಟ್ ಚೋರಿ ಅಂತ ಕೂಡ ಹೇಳಿದ್ರು.
ಯಾವುದು?
ಇವಿಎಂ.
ಸಾಂಖ್ಯಿಕ ಇಲಾಖೆ ಅಡಿಯಲ್ಲಿ ಸರ್ವೆ ಆಗಿದೆ ಸರ್.
ಕೊಡ್ತಾರೆ. ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ಬೇಕು ಅಂತೇಳಿ 83% ಜನ ಹೇಳ್ತಿದ್ದಾರೆ.
ಎಲೆಕ್ಟ್ರಾನಿಕ್
ವೋಟಿಂಗ್ ಮಿಷಿನ್ ಬೇಕು ಅಂತ ಹೇಳ್ತಿದ್ದಾರೆ, ಸರಿ ಇದೆ ಅಂತ ಹೇಳ್ತಿದ್ದಾರೆ.
ಇವಿಎಂ ಬೇಕು ಅಂತ.
ಸರ್, ಒಂದು ನಿಮಿಷ. ಇದು ಬಗ್ಗೆ ಸಾಕಷ್ಟು ವಾದ ವಿವಾದ ಸಾಕಷ್ಟು ನಡೀತಾ ಇದೆ. ನಾನು ಈ ವಿಷಯನ ನಾನು ಒಬ್ಬನೇ ಅಂತ ಕಾಣುತ್ತೆ. ಈಗ ಸುಮಾರು ಶೇಷನ್ ಇದ್ದ ಕಾಲದಲ್ಲಿ ಕಾಂಗ್ರೆಸ್ಸು BJP ವಿರೋಧ ಮಾಡಲಿಲ್ಲ, ನಾನಿದ್ರ ಬಗ್ಗೆ ವಿರೋಧ ಮಾಡಿದೆ. ನಾನು ಆ ಕಾಗದ ಪತ್ರ ವ್ಯವಹಾರ ಮಾಡಿರೋದು ದೆಹಲಿ ನಮ್ಮ ಆಫೀಸಲ್ಲಿದೆ. ಅದ್ರ ಬಗ್ಗೆ ಇವತ್ತು ಇವರೇನು ವಾದ ವಿವಾದ ನಡೆಸ್ತಾ ಇದ್ದಾರೆ, ನಾನು ಅವತ್ತೇ ಹೇಳಿದ್ದೇನೆ, ಏನು ನಾವು ಪೇಪರ್ ಬ್ಯಾಲೆಟ್ ಇದೆ, ಅದನ್ನು ನಾವು ಮುಂದುವರಿಸೋಣ, ಇದು ಕೈ ಹಾಕೋದು ಬೇಡ ಅಂತೇಳಿ. ಈಗ ಇದರ ಬಗ್ಗೆ ಚರ್ಚೆ ನಡೀತಾ ಇದೆ. ಇವತ್ತೇನು ಮಮತಾ ಬ್ಯಾನರ್ಜಿಯವರು ಎಷ್ಟೊಂದು ಆಕ್ರೋಶದಲ್ಲಿ ಮಾತಾಡಿದ್ದಾರೆ. ಅಲ್ಲಿ ನಮ್ಮ ಗೃಹ ಮಂತ್ರಿಗಳು ಹೋಗಿ 3 ದಿನ ಕ್ಯಾಂಪ್ ಮಾಡಿ ಏನೇನು ನಡೀತಾ ಇದೆ ಇದ್ರ ಬಗ್ಗೆ ನಾನೇನು ಹೇಳಲಿಕ್ಕೆ ಹೋಗಲ್ಲ. ಏಕೆಂದರೆ ಆಮೇಲೆ ತಮಿಳುನಾಡಲ್ಲಿ ಅಲ್ಲೇ ನಡೀತಾ ಇದೆ. It has become a major issue. I am not in a position to react. ನಮ್ಮದೊಂದು ಸಣ್ಣ ಪಾರ್ಟಿ, ಕರ್ನಾಟಕದಲ್ಲಿ ನಾವಿದ್ದೇವೆ. ನಾವು ಇದರ ಬಗ್ಗೆ ಈ ಯಾವುದೂ ಅಸೆಂಬ್ಲಿ ಎಲೆಕ್ಷನ್ನು, ಪಾರ್ಲಿಮೆಂಟ್ ಎಲೆಕ್ಷನ್ ಇಲ್ಲ. ಆದ್ದರಿಂದ ಈ ಸಂದರ್ಭದಲ್ಲಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ನಾನು ಮೊದಲೇ ಹೇಳಿದ್ದೇನೆ, ಡೆಲ್ಲಿಗೆ ಹೋಗೋದಕ್ಕಿಂತ ಮುಂಚೆ ನಿಮ್ಮನ್ನೊಂದು ಸರಿ ಭೇಟಿ ಮಾಡಿ ಹೋಗ್ತೇನೆ ಅಂತೇಳಿ. I will keep that promise.